It will go to
Gear automatic.
your green flag. Okay, your see here, see here, see here.
ಇಲ್ಲಿ ನೋಡಿ, ಡ್ರೋನ್ ಬಿಟ್ಟಾಕಿ.
So wherever it is there, it will go there.
5.2.
ಇದು ಹೈಟು, ಇದು ಸ್ಪೀಡು ವೇರಿ ಆಗ್ತಿರ್ಬೇಕು.
ಇವಾಗ ಡ್ರೋನ್ ನೋಡಿ ಎಲ್ಲಿ ಹೋಗಿದೆ.
ಹಾ, ಇದು ಹೈಟ್ ಬಂತ ಇಲ್ಲಿ ನೋಡಿ. ನೋಡಿ ಎಲ್ಲಿ ಬರ್ತಿದೆ? ನೋಡಿ ಎಲ್ಲಿ ಬರ್ತಿದೆ?
ಅಲ್ಲಿ ನೋಡಿ, ಅವ್ರು ಅಲ್ಲಿದ್ದಾರೆ.
ಸರ್.
ನಮಸ್ತೆ ಕಣೆ, ನಮಸ್ಕಾರ. ಇವತ್ತಿನ ವಿಶೇಷ ವಿಡಿಯೋ ಏನಪ್ಪ ಅಂತಂದರೆ, ಇವತ್ತಿನ ವಿಶೇಷ ಆಲ್ರೆಡಿ ನೀವು ತಮ್ಮನೇಲೋಡೆ ಗೊತ್ತಾಗಿರುತ್ತೆ. ಒಂದು ಅಗ್ರಿಕಲ್ಚರ್ಗೆ ಬಳಸೋಂಥ ಡ್ರೋನ್ ಬಗ್ಗೆ ಇವತ್ತಿನ ವಿಡಿಯೋ ತಿಳಿಸ್ಕೊಡ್ತೀನಿ. ವಿಶೇಷ ಏನಪ್ಪ ಅಂತಂದರೆ, ಎಲ್ಲಿ ಆ ಅಗ್ರಿಕಲ್ಚರ್ ಡ್ರೋನ್ನ ಪರ್ಚೇಸ್ ಮಾಡ್ಬೋದು ಮತ್ತು ಈ ಅಗ್ರಿಕಲ್ಚರ್ ಡ್ರೋನ್ಗೆ ಬಳಸಲಿಕ್ಕೆ ನಾವು ಒಂದು ಲೈಸೆನ್ಸ್ ಆಗಿರ್ಬೋದು, ಸರ್ಟಿಫಿಕೇಟ್ ಆಗಿರ್ಬೋದು, ಎಲ್ಲಿ ಪಡ್ಕೊಬೇಕು, ಪ್ರತಿಯೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ನಿಮಗೆ ಡ್ರೋನ್ ಟ್ರೈನಿಂಗ್ ಕೂಡ ನಡೀತಾ ಇದೆ, ಅದು ಎಲ್ಲಿ ನಡೀತಾ ಇದೆ, ಆಲ್ರೆಡಿ ಅಟೆಂಡ್ ಮಾಡಿದರೆ ಸುಮಾರು ಜನ ಮಹಿಳೆಯರಿಗೆ ಒಂದು ಫ್ರೀಯಾಗೇನೆ ಒಂದು ನಿಮಗೆ ಒಂದು ಟ್ರೈನಿಂಗ್ನ ಕೊಡ್ತಾಯಿದ್ದಾರೆ. ಅದನ್ನು ಯಾವ ಥರ ಪಡ್ಕೊಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ಕಂಟಿನ್ಯೂ ವಿಡಿಯೋ ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ.
Increase its height. Okay, that's what it is. Okay, when again it coming here,
Down.
it will deduct 3 meters. Okay, that height. It will come down. Okay, that's why that time well was gear automatic.
Go to your green flag. Okay, your see here, see here, see here.
ಇಲ್ಲಿ ನೋಡಿ, ಡ್ರೋನ್ ಬಿಟ್ಟಾಕಿ.
So wherever it is there, it will go there. Wherever a drone is there.
Down.
Okay. If you want to take control, it is in automation. Your RTL is also one type of, wherever it is, it will go to fifth point. Okay, it is going to fifth point. It will come down. If you are engaging land, wherever it is, it will land there only. Clear?
ಯಾ ಬರೀ ಲೈಟರ್ ಮೋಡ್ ತಗೋಬೇಕಂದ್ರೆ?
You have to change mode and come back. Emergency mode ಹಾಕಿ ವಾಪಸ್ ಲೈಟ್.
ಇವಾಗ ಆಟೋಮೆಟಿಕ್
ಲ್ಯಾಂಡ್ ಮಾಡಿಲ್ಲ. ಮೆಸೇಜ್ ಕಾಣಿಸುತ್ತೆ, ನಿಮ್ಗೆ ಹೈಟ್ ತೋರಿಸ್ತಾ ಇಲ್ಲ ಅಂತ ಅದು ಮೆಸೇಜ್ ಬರುತ್ತೆ. ಸ್ವಲ್ಪ ಹೈಟ್ ಹೋದ್ಮೇಲೆ ಅದು ಡಿಟೆಕ್ಟ್ ಮಾಡುತ್ತೆ. ಸೊ ಅದು ಏನೋ ಮೆಸೇಜ್ ಪ್ರಾಬ್ಲಮ್ ಇಲ್ಲ. ಅಮ್ಮ, ಸ್ಪೀಡ್ ಏನಮ್ಮ? ಡ್ರೋನ್ ನೋಡಮ್ಮ ನೀವು.
1.7.
ಅದನ್ನೇ ಹೇಳಿ.
ಹಾಂ.
ಡ್ರೋನ್ ನೋಡಿ, ಡ್ರೋನ್ ನೋಡಿ ಹೆಂಗೆ ಹೋಗುತ್ತೆ. ಹೈಟ್ ಏನೋ, ಹೈಟ್ ಏನೋ?
ಹೈಟ್ ಎಷ್ಟಿದೆ?
5.2.
5.7, 5.7.
ಡ್ರೋನ್ ಎಲ್ಲಿ ನೋಡ್ತಿರ್ಬೇಕು?
ಹಾಂ, 5.2.
ಇದು ಹೈಟು, ಇದು ಸ್ಪೀಡು ವೇರಿ ಆಗ್ತಿರ್ಬೇಕು.
ಇವಾಗ ಡ್ರೋನ್ ನೋಡಿ ಎಲ್ಲಿ ಹೋಗಿದೆ.
ಹಾ, ಇದು ಹೈಟ್ ಬಂತ ಇಲ್ಲಿ ನೋಡಿ. ನೋಡಿ ಎಲ್ಲಿ ಬರ್ತಿದೆ? ನೋಡಿ ಎಲ್ಲಿ ಬರ್ತಿದೆ?
ಅಲ್ಲಿ ನೋಡಿ, ಅವ್ರು ಅಲ್ಲಿದ್ದಾರೆ.
ಸರ್.
ನಮಸ್ತೆ, ಇವತ್ತು ನಿಮ್ಮ ಮುಂದೆ ಡ್ರೋನ್ ಇಟ್ಕೊಂಡಿದ್ದೀರಾ, ಈ ಡ್ರೋನ್ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ, ಇಲ್ಲಿ ಏನು ಮಾಡ್ತಾ ಇದ್ದೀರಾ ತಿಳಿಸಿ.
ನಮಸ್ತೆ ಸರ್. ಸರ್, ನಾವು ಮೈಸೂರಿಗೆ ಬಂದಿದ್ದೀವಿ, ಡ್ರೋನ್ ಟ್ರೈನಿಂಗಿಗೆ ಬಂದಿದ್ದೀವಿ. ಬಟ್ ನನ್ನ ಹೆಸರು ಆಶಾರಾಣಿ ಅಂತ ಹೇಳಿ, ಶಿವಮೊಗ್ಗ ಡಿಸ್ಟಿಕ್ ಶಿಕಾರಿಪುರ ತಾಲೂಕಿಂದ ಬಂದಿರೋದು. ಬಟ್ ಈ ಡ್ರೋನು ಟ್ರೈನಿಂಗ್ ಬಗ್ಗೆ ಇಫ್ಕೋ ಕಂಪ್ನಿಯವರು ನಮ್ಮ ಕೃಷಿ ಇಲಾಖೆಗಳಿಗೆ ಮೆಸೇಜ್ ಹಾಕಿದ್ದಾರೆ. ಬಟ್ ಕೃಷಿ ಇಲಾಖೆಯ ಅಧಿಕಾರಿಗಳು ADA sir Kiran sir ಅವರು ನಮಗೆ ರೆಫರ್ ಮಾಡಿದ್ರು, ಈ ಥರ ಟ್ರೈನಿಂಗ್ ಇದೆ ಹೋಗಿ ಬನ್ನಿ ಅಂತ ಹೇಳಿ. ಬಟ್ ನಾವು SHG ಇದು ರೆಫರೆನ್ಸ್ ತೊಗೊಂಡು SHG member ಆಗಿದ್ದೀನಿ. ಬಟ್ ಅದ್ರ ಥ್ರೂ ನಾನು ಇವಾಗ ಡ್ರೋನ್ ಟ್ರೈನಿಂಗಿಗೆ ಬಂದಿದ್ದೀವಿ. ಈಗ ಮೈಸೂರಲ್ಲಿ ಆಲ್ರೆಡಿ ಟ್ರೈನಿಂಗಲ್ಲಿ ಇದ್ದೀವಿ.
ಹ್ಞೂ
ಇನ್ನೊಂದು 1 or 2 ಡೇಸಲ್ಲಿ ಟ್ರೈನಿಂಗ್ ಮುಗಿಯುತ್ತೆ. ಬಟ್ ಈ ಡ್ರೋನನ್ನು ಮತ್ತೆ ನಮಗೆ ಇಫ್ಕೋ ಕಂಪ್ನಿಯವರು ನಮಗೆ ಪ್ರೊವೈಡ್ ಮಾಡ್ತಿರೋದು. ಬಟ್ ಇದು ಟ್ರೈನ್ ಮಾಡ್ತಿರೋದು ನಮಗೆ ಜನರಲ್ ಏರೋನಾಟಿಕ್ಸ್ನವರು ನಮಗೆ ಟ್ರೈನ್ ಮಾಡ್ತಿರ್ತಾರೆ. ತುಂಬ ಚೆನ್ನಾಗಿದೆ ಟ್ರೈನಿಂಗ್ಸು.
ಓಕೆ.
ಬಟ್ ಇವಾಗ ನಮಗೆ ಅಗ್ರಿಕಲ್ಚರ್ ಫೀಲ್ಡಲ್ಲಿ ಹೊಸ ಹೊಸ ಟೆಕ್ನಾಲಜಿನ ಯೂಸ್ ಮಾಡ್ಕೊಂಡು ಹೇಗೆ ನಾವು ಇದು ಸ್ಪ್ರೇ ಮಾಡಬೇಕು ಅನ್ನೋದನ್ನು ತುಂಬ ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ. ಬಟ್ ತುಂಬ ಅಗ್ರಿಕಲ್ಚರ್ ಫೀಲ್ಡಲ್ಲೆಲ್ಲ ತುಂಬ ಯೂಸ್ ಆಗುತ್ತೆ. ಬಟ್ ರೈತರಿಗೆ ಇವಾಗ ಲೇಬರ್ ಪ್ರಾಬ್ಲಮ್ಮು ಮತ್ತು ಕೆಮಿಕಲ್ಸು ಇವಾಗ ತುಂಬ ವೇಸ್ಟ್ ಆಗುತ್ತೆ, ಅದೆಲ್ಲದೂ ಇದು ಅವಾಯ್ಡ್ ಮಾಡುತ್ತೆ ಅಂತ ಅಂದ್ಕೊಂಡಿದ್ದೀವಿ.
ಹ್ಞೂ
ತುಂಬ ಚೆನ್ನಾಗಿ ಯೂಸ್ ಮಾಡ್ಕೋಬೇಕು, ಡೆವಲಪ್ ಆಗಬೇಕು ಅಂತ ಅಂದ್ಕೊಂಡಿದ್ದೀವಿ ಸರ್.
ಓಕೆ, ಇದನ್ನ ಈಗ ಆಲ್ರೆಡಿ ಡ್ರೋನ್ ತಗೊಂಡು ಸುಮಾರು ಜನ ಬಳಸ್ತಾ ಇದ್ದಾರೆ, ಅದ್ರ ಜೊತೆಗೆ ಈಗ ನೀವು ಕೂಡ ಬಳಸೋಕ್ಕೆ ಅಂತ ಇಲ್ಲಿ ಹೊರಟಿದ್ದೀರಾ. ಈಗ ನೀವು ಡ್ರೋನನ್ನು ಈಗ ಮಹಿಳೆಯಾಗಿ ನೀವು ಡ್ರೋನನ್ನು ಡ್ರೈವ್ ಮಾಡಬೇಕು ಅಥವಾ ನೀವು ಫ್ಲೈ ಮಾಡಬೇಕು, ಔಷಧಿ ಹೊಡಿಬೇಕು ಅಂತಂದರೆ ನಿಮಗೆ ಏನು ಫೀಲ್ ಬರ್ತಾ ಇದೆ ಇವಾಗ?
ನಮಗೆ ಪ್ರೌಡ್ ಫೀಲ್ ಬರ್ತಿದೆ.
ಓಕೆ
ಆ್ಯಕ್ಚುಲಿ ಈಗ ಆ್ಯಕ್ಚುಲಿ ಇವಾಗ ನಾವು ಈಗ ಗಂಡಸರೆಲ್ಲ ಈಗ ಕ್ಯಾನೆಲ್ಲ ಹೊತ್ಕೊಂಡು ಸ್ಪ್ರೇ ಎಲ್ಲ ಮಾಡ್ತಾರೆ.
ಇಂಡಿಪೆಂಡೆಂಟ್ ಆಗಿದ್ದೀವಿ ಅನ್ನೋ ಫೀಲ್ ಬರ್ತಾ ಇದೆ.
ಬಟ್ ಲೇಡೀಸ್ ಹಂಗಲ್ಲ, ಈಗ ನಮ್ಗೆ ಹೊತ್ಕೊಳ್ಳೋದೇನು ಇಲ್ಲ, ಇಲ್ಲಿ ಜಸ್ಟ್ ಆಪ್ರೇಟ್ ಮಾಡೋದಿರುತ್ತೆ.
ಹೊತ್ಕೊಳ್ಳೋದಾಗಲ್ಲ,
ಓಕೆ.
ಬಟ್ ತುಂಬ ಈಸಿಯಾಗಿ ಮಾಡ್ಬೋದು.
ಈಸಿಯಾಗಿ ಮಾಡ್ಬೋದು.
ಓಕೆ. ಅಂದರೆ ಈಗ ನಾನು ಕೇಳ್ತಾ ಇರೋದು ಏನಂತಂದರೆ, ಈಗ ಡ್ರೋನು ಅಂತಂದ್ರೆ ಎಷ್ಟೋ ಜನ ಭಯ ಪಡ್ತಾರೆ, ನೀವು ಬಂದಾಗ ಇದ್ದಿದ್ದ ಭಯಕ್ಕೂ ಇವತ್ತಿಗೂ ಹೇಗಿದೆ ಅಂತ.
ಸ್ಟಾರ್ಟಿಂಗಲ್ಲಿ ಬಂದಾಗ ನಮಗೆ
ನಮಗೂ ಭಯ
ಭಯ ಇತ್ತು.
ಡ್ರೋನು ಇದು ಹೆಂಗೆ ಇದು ಫ್ಲೈ ಮಾಡಬೇಕು, ಹೆಂಗೆ ಆಗುತ್ತೋ ಇಲ್ವೋ ಅನ್ನೋ ಥರನೇ ಇದ್ವಿ.
ಹ್ಞೂ
ಬಟ್ 1 or 2 ಡೇಸಲ್ಲಿ ನಮ್ಗೆ ಟ್ರೈನ್ ಅಪ್ ಮಾಡ್ತಾ ಮಾಡ್ತಾ ನಮಗೆ ಕಾನ್ಫಿಡೆನ್ಸ್ ಲೆವೆಲ್ ಜಾಸ್ತಿ ಆಯಿತು. ಇವಾಗ ನಾವೇ ಓನ್ ಆಗಿ ಫ್ಲೈ ಮಾಡ್ತೀವಿ ಅಂತ ನಂಗೆ ತುಂಬ ಕಾನ್ಫಿಡೆನ್ಸ್ ಬಂದಿದೆ.
ಓಕೆ, ಈಗ ನೀವು ಟ್ರೈನಿಂಗ್ ತೊಗೊಳಕ್ಕೆ ಬಂದಿದ್ದೀರಲ್ಲ, ಎಲ್ಲರೂ ಒಂದೇ ಊರಿಂದ ಬಂದಿರೋದಾ ಅಥವಾ
ಇಲ್ಲ ಇಲ್ಲ,
ಇಲ್ಲ,
ಎಲ್ಲಿ?
ಬೇರೆ ಬೇರೆ ಡಿಸ್ಟಿಕ್ಕಿಂದನೇ
ಬೇರೆ ಊರಿಂದ ಬಂದಿದ್ದೀವಿ.
ಬೇರೆ ಬೇರೆ ಡಿಸ್ಟಿಕ್ಕಿಂದ.
ಬಂದಿರೋದು.
ಓಕೆ, ನೀವು ಎಲ್ಲಿಂದ ಬಂದಿರೋದು ಮೇಡಮ್?
ನಾವು ಬಿಜಾಪುರ ಡಿಸ್ಟ್ರಿಕ್ಟ್ ಸಿಂದಗಿ ತಾಲೂಕಿಂದ ಬಂದಿದ್ದೇವೆ.
ಓಕೆ, ನಿಮಗೆ ಸಜೆಷನ್ ಮಾಡಿದವ್ರು ಯಾರು?
ನಮ್ಗೆ ಸಜೆಷನ್ ಮಾಡಿದವರು ಗುಲ್ಬರ್ಗ KVKದಿಂದ ರಾಜು ತೆಗ್ಗಳಿ ಸರ್ ಅಂತೇಳಿ ಅವ್ರಿಗೆ ಇನ್ಫಾರ್ಮ್ ಮಾಡಿದ್ರು.
ಹ್ಞೂ
ಅವ್ರದಿಂದ ಸಂಘದಿಂದ SHG member ಆಗಿದ್ದೀನಿ, ಅಲ್ಲಿಂದ.
ಅಲ್ಲಿಂದ ಇಲ್ಲಿಗೆ ಬಂದಿದ್ದು. ಮೇಡಮ್ ನೀವು?
ನಾನು ಚಿತ್ರದುರ್ಗದಿಂದ ಬಂದಿರೋದು. ನನ್ನ ಹೆಸರು ಶೋಭಿತಾ ಅಂತ.
ಓಕೆ.
ನಮಗೆ ಇಫ್ಕೋ ಕಂಪ್ನಿಯಿಂದ ಇನ್ಫಾರ್ಮ್ ಮಾಡಿದರು. ನಾನು SHG ಸಂಘದ ಮೂಲಕ ಇಲ್ಲಿಗೆ ಬಂದಿದ್ದೆ.
ಓಕೆ ಮೇಡಮ್, ನೀವು ಎಲ್ಲಿಂದ?
ನಾವು ರಾಯಚೂರ್ಲಿದ್ದ ಬಂದ್ವಿ, ಮಾನ್ವಿ ತಾಲೂಕು. ನಮ್ಗೆ ಹೇಳಿದ್ದವರು ಸೊಸೈಟಿಲಿದ್ದ ಮಲ್ಲೇಶ್ವರ್ ಅಂತ ಹೇಳಿ.
ಓಕೆ, ಅಂದರೆ ಪ್ರತಿಯೊಬ್ಬರು ಬೇರೆ ಸಜೆಷನ್ ಮೇಲೇ ಒಂದೊಂದು ಜಿಲ್ಲೆಯಿಂದನೂ ಕೂಡ ಬಂದಿದ್ದೀರಾ. ಓಕೆ, ನಿಮಗೆ ಖುಷಿ ಅಲ್ಲ, ಆರಾಮಾಗಿ ಡ್ರೋನ್ ತೊಗೊಂಡು ಆರಾಮಾಗಿ ಸ್ಪ್ರೇ ಎಲ್ಲ ಮಾಡ್ಬೋದು ಅನ್ನೋದು ಒಂದು ಖುಷಿ ಇದೆ ನಿಮಗೆ. Okay, thank you.